Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಡೈನಿಂಗ್ ಟೇಬಲ್ಗೆ ಬಂದು ಎಲ್ಲರೂ ಊಟಕ್ಕೆ ಕುಳಿತಿರ್ತಾರೆ. ಆಗ ಇದು ಶ್ರೇಷ್ಠ ಅಡುಗೆ ಮಾಡಿದ್ದಲ್ಲ ಅಂತ ಹೇಳಿ ಭಾಗ್ಯ ಹೇಳಿದ್ದಕ್ಕೆ, ನಿನಗಿಂತ ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿ ನೀನು ಈ ರೀತಿ ಹೇಳ್ತಾ ಇದೀಯ ಅಲ್ವಾ, ನನ್ನ ಮೇಲೆ ಹೊಟ್ಟೆ ಕೆಚ್ಚಿಗೆ ಅಂತ ಹೇಳಿ ಶ್ರೇಷ್ಠ ಕೇಳಿದ್ದಕ್ಕೆ, ಅಷ್ಟೊತ್ತಿಗೆ ತಾಂಡವ್ ಬಂದು, ಏನಿದು ಅಡುಗೆ ಇಷ್ಟು ಘಮ ಘಮ ಅಂತ ಇದೆ, ಯಾರು ಮಾಡಿದ್ದು ಅಂತ ಕೇಳಿದ್ದಕ್ಕೆ ಶ್ರೇಷ್ಠ, ನಾನೇ ತಾಂಡವ್, ನಿಂಗೋಸ್ಕರ ಪ್ರೀತಿಯಿಂದ ಅಂತ ಹೇಳಿ ಮಾಡಿದ್ದೀನಿ, ಹಾಗೆ ಅತ್ತೆ ಮಾವ ಎಲ್ಲರಿಗೂ ಇಷ್ಟ ಆಗಲಿ ಅಂತ ಹೇಳಿ ಕೇಸರಿ ಬಾತು ಬಿಸಿಬೇಳೆ ಬಾತು ಮಾಡಿದ್ದೀನಿ. ನೋಡು ತಾಂಡವ್, ಈ ಭಾಗ್ಯ ನಾನು ಹೋಟ್ಲಿಂದ ತರಿಸಿದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ, ನಾನು ಎಷ್ಟು ಪ್ರೀತಿಯಿಂದ ಮಾಡಿದ್ದೀನಿ, ನಾನು ಆ ರೀತಿಯೆಲ್ಲ ಮಾಡ್ತೀನಾ ನೀನೇ ಹೇಳು ಅಂತ ಹೇಳಿದಾಗ ತಾಂಡವ್, ಹೌದು ನೀನು ಆ ರೀತಿಯೆಲ್ಲ ಮಾಡಲ್ಲ, ಏ ನೋಡು ಭಾಗ್ಯ, ಗೊತ್ತಿಲ್ದಿರೋ ಒಬ್ಬರ ಬಗ್ಗೆ ಮಾತಾಡಬಾರ್ದು, ಹಾಗೆ ಸುಮ್ಮ ಸುಮ್ಮನೆ ಅವಳ ಬಗ್ಗೆ ಎಲ್ಲ ಆರೋಪ ಮಾಡ್ತಾ ಇದೆಯಲ್ಲ ನೀನು ಅಂತ ಹೇಳಿ ತಾಂಡವ್ ಬೈಯೋದಕ್ಕೆ ಶುರು ಮಾಡ್ತಾನೆ. ನೋಡು ಸುಮ್ಮನೆ ಅವಳ ಮೇಲೆ ಆರೋಪ ಮಾಡಬೇಡ, ಅಲ್ದಿರ ಅಮ್ಮ ಹೇಳ್ಕೊಟ್ಟಿರ್ತಾಳೆ, ಅಮ್ಮ ಹೇಳ್ದಾಗಲೇ ಅವಳು ಮಾಡಿರ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶ್ರೇಷ್ಠ, ಬಾ ತಾಂಡವ್ ನೀನು ಕುತ್ಕೋ ಟೇಸ್ಟ್ ಮಾಡು ಅಂತ ಹೇಳಿ ಅವನನ್ನು ಕೂರಿಸಿ ಬಡಿಸ್ತಾಳೆ. ಆಗ ವಾವ್ ಶ್ರೇಷ್ಠ ಇಷ್ಟು ಚೆನ್ನಾಗಿದೆ, ವಾವ್ ಶ್ರೇಷ್ಠ ಇಷ್ಟು ಚೆನ್ನಾಗಿ ಮಾಡಿದ್ಯಾ, ಈ ರೀತಿ ಇನ್ಮೇಲೆ ಮಾಡ್ತಾಯಿದ್ರೆ ಆ ಭಾಗ್ಯನ ಕೈ ರುಚಿನೇ ಎಲ್ಲರೂ ಮರ್ತೋಗ್ತಾರೆ, ನಮ್ಮ ಮನೇಲಿ ಎಲ್ಲರೂ ನಿನ್ನ ಅಡುಗೆನೇ ಇಷ್ಟಪಡ್ತಾರೆ, ಇನ್ಮೇಲೆ ಹೀಗೆ ಮಾಡು ಭಾಗ್ಯ, ಹೀಗೆ ಮಾಡು ಶ್ರೇಷ್ಠ ಅಂತ ಹೇಳಿ ತಾಂಡವ್ ಹೇಳ್ತಾ ಇರ್ತಾನೆ. ಶ್ರೇಷ್ಠ ಅಂತೂ ತುಂಬ ಖುಷಿಯಾಗಿ ನಿಂತಿರ್ತಾಳೆ. ಅಷ್ಟೊತ್ತಿಗೆ ಹೋಟೆಲ್ ಹುಡುಗ ಮತ್ತೆ ವಾಪಸ್ ಬಂದು, ಮೇಡಮ್ ಬಿಲ್ ಕೊಟ್ಟು ಹೋಗೋದು ಮರ್ತುಬಿಟ್ಟಿದ್ದೆ, ಹಿಡೀರಿ ಅಂತ ಹೇಳಿ ಕೊಡಲು ಬರ್ತಾನೆ. ಹಾಗೆ ಹಿಡೀರಿ ಬೂಂದಿ ಖಾರ ಕೊಡೋದು ಮರ್ತುಬಿಟ್ಟೆ ಬಿಸಿಬೇಳೆ ಬಾತ್ಗೆ ಅಂತ ಹೇಳಿದಾಗ ಶ್ರೇಷ್ಠ ಅಂತೂ, ಅಯ್ಯೋ ನನ್ನ ಮನೆಯವ್ರನ್ನ ಏನೋ ಸುಳ್ಳು ಹೇಳಿ ಒಪ್ಸಿದ್ದೆ, ಇವನು ಯಾಕೆ ಬಂದ, ಮತ್ತೆ ನಾನು ಏನಾರು ಸಿಕ್ಕಾಕೊಂಡ್ಬಿಡ್ತೀನಿ ನಾನು ಅಂತ ಹೇಳಿ ಈ ಕಡೆ ಶ್ರೇಷ್ಠ ಭಯ ಪಡ್ಕೊತಾಳೆ. ಈಗ ಯಾರಾದರೂ ಈ ಬಿಲ್ ಬಗ್ಗೆ ಇದ್ರ ಬಗ್ಗೆ ಕೇಳಿದ್ರೆ ಏನಂತ ಹೇಳಿ ನಾನು, ಥೂ ಒಳ್ಳೆ ಸಮಯಕ್ಕೆ ಹುಡುಗ ಬಂದ್ಬಿಟ್ಟ ಅಂತ ಹೇಳಿ ಬೈಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ಬಾ ಶ್ರೇಷ್ಠ ಬಾ, ಇಷ್ಟೋ ತನಕ ನಾನೇ ಅಡುಗೆ ಮಾಡಿದ್ದ ಹಾಗೆ ಹೀಗೆ ಅಂತ ಹೇಳಿ ಹಾರಾಡ್ತಾ ಇದ್ದರೆ, ಬನ್ನಿ ತಾಂಡವ್ ಸೂರ್ಯವಂಶಿಯವರೇ ಮಿಸ್ಟರ್ ಬನ್ನಿ, ಇಷ್ಟೋ ತನಕ ಹೇಳ್ತಾಯಿದ್ರೆ ಅಯ್ಯೋ ನನ್ನ ಶ್ರೇಷ್ಠ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಷ್ಟು ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿ ಈಗ ಗೊತ್ತಾಯ್ತಾ ಅವಳು ಹೆಂಗೆ ಮಾಡಿದ್ದು, ಯಾವ ಹೋಟ್ಲಿಂದ ತರಿಸಿದ್ದು ಅಂತ ಹೇಳಿ ಅಂತ ಹೇಳಿ ಭಾಗ್ಯ ಚೆನ್ನಾಗಿ ಬೈಯಲು ಈ ಕಡೆ ಶುರು ಮಾಡ್ತಾಳೆ. ಅಷ್ಟೊತ್ತಿಗೆ ಕುಸುಮ ಅವರು ಎದ್ದು ಬಂದು ಬಿಲ್ ಇಸ್ಕೊಂಡು ನೋಡಿ, ಓಹೋ ಇಷ್ಟೋ ತನಕ ನೀನು ಇಲ್ಲಿ ಊಟ ಆರ್ಡ್ರ್ ಮಾಡಿ ತರಿಸಿ ಇಷ್ಟೋ ತನಕ ನಮ್ಮ ಮುಂದೆ ಬಿಲ್ಡಪ್ ಕೊಡ್ತಾಯಿದ್ದೀಯಾ, ನಾವು ಭಾಗ್ಯ ಹೇಳಿದ್ರು ನಂಬ್ತಾ ಇರಲಿಲ್ಲ, ಆದರೆ ಈಗ ಗೊತ್ತಾಯಿತು ಏನು ನೀನು ಈ ಕುಸುಮನ್ನೇ ಏಮಾರಿಸ್ಬೇಕು ಅಂತ ಅಂದ್ಕೊಂಡಿದ್ಯಾ ನೀನು ಏನೋ ಪಾಪ ಹೋಗಲಿ, ನಿನ್ನ ಸೊಸೆ ಅಂತ ಒಪ್ಕೊಂಡ್ರೆ ನೀನು ನನಗೆ ಮೋಸ ಮಾಡೋಕ್ಕೆ ನೋಡ್ತೀಯಾ ಅಂತ ಹೇಳಿ ಈ ಕಡೆ ಕುಸುಮ ಅವರು ಬೈಯೋಕ್ಕೆ ಶುರು ಮಾಡಿದಾಗ ಶ್ರೇಷ್ಠ ಇಲ್ಲ ಅತ್ತೆ ಅದು ಅಂತ ಏನೋ ಹೇಳಲು ಶುರು ಮಾಡ್ತಾಳೆ. ನಾನು ನಿನಗೆ ಮುಂಚೆನೇ ಹೇಳಿದ್ದೆ ತಾನೇ, ಹೋಟೆಲ್ ಊಟ ನಮ್ಮನೆ ಯಾರಿಗೂ ಆಗಲ್ಲ ಅಂತ ಹೇಳಿ, ಆದರೂ ನೀನು ನಮ್ಮನ್ನು ಸುಳ್ಳು ಹೇಳಿ ಯಾಮಾರಿಸಿದೆ ಅಲ್ವಾ ಅಂತ ಹೇಳಿ ಈ ಕಡೆ ಕುಸುಮ ಅವರು ಚೆನ್ನಾಗಿ ಶ್ರೇಷ್ಠನಿಗೆ ಬೈತಾ ಇರ್ತಾರೆ. ಆಗ ಶ್ರೇಷ್ಠ, ಅತ್ತೆ ದಯವಿಟ್ಟು ಕ್ಷಮಿಸಿ, ಇನ್ಮೇಲೆ ನಾನು ಈ ರೀತಿ ತಪ್ಪು ಮಾಡಲ್ಲ ಅಂತ ಹೇಳಿ ಅವರಿಗೆ ಕ್ಷಮೆ ಕೇಳ್ತಾ ಇರ್ತಾಳೆ. ಆಗ ಕ್ಷಮಿಸೋದು ಅದು ಈ ಕುಸುಮ ಸಾಧ್ಯನೇ ಇಲ್ಲ ಅಂತ ಹೇಳಿ ನಡಿ ನೀನು ಅಂತ ಹೇಳಿ ಕರೀತಾರೆ. ಎಲ್ಲಿಗತ್ತೆ ಅಂತ ಹೇಳಿದಾಗ ನಡಿಯೇ ನೀನು ಅಂತ ಹೇಳಿ ಸೀದಾ ಅಡುಗೆ ಮನೆಗೆ ಕರ್ಕೊಂಬರ್ತಾರೆ. ಆಗ ಅಡುಗೆ ಮನೆಗೆ ಕರ್ಕೊಂಬಂದು ಸರಿ ಈಗ ನನ್ನ ಕಣ್ಣು ಮುಂದೆಯೇ ನೀನು ಅಡುಗೆ ಮಾಡಬೇಕು ಅಂತ ಹೇಳಿದ ತಕ್ಷಣ ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ. ಇದರಿಂದ ಶ್ರೇಷ್ಠನಿಗೆ ತುಂಬ ಟೆನ್ಷನ್ ಆಗುತ್ತೆ, ಹೇಗಪ್ಪ ಮಾಡೋದು ಅಂತ ಹೇಳಿ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಶ್ರೇಷ್ಠನಿಗೆ ಹೇಗೆ ಬುದ್ಧಿ ಕಲಿಸ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.